ರೀ, ಆ ಡ್ರೈವರ್ಗೆ ರೀ, ಈಗ ಬಂದು ಅಲ್ಲ ಆ ಕಾರ್ ಹಳಿ ಮನೆ ತಕ ಹಚ್ರ ಅಂತ ಹೇಳಿ. ಇಲ್ಲಿ ಸುಮ್ಮ ಜಾಗ ಆಗಂಗಿಲ್ಲ ಏನಿಲ್ಲ ಏನ ಯಪ್ಪ. ಇದಕ್ಕೊಂದು ವ್ಯವಸ್ಥೆ ಮಾಡಪ್ಪ ನೀನು. ಇನ್ನೊಂದು ಕಾರ್ ಎಲ್ರಿ ಪಾರ್ಕಿಂಗ್ ಮಾಡಕ? ಎರಡೆರಡು ಕಾರ್ ಅದಾವು ಮನ್ಯಾಗ, ಎಲ್ಲಿ ಪಾರ್ಕಿಂಗ್ ಮಾಡಕ್ಕೆ ಜಾಗನೇ ಇಲ್ಲಾಗಿತ್ತು ಒಟ್ಟು. ಇದೊಂದು ಖಾಯಮ್ದ ಇಲ್ಲೇ ಇರ್ತೈತಿ, ಅದೊಂದು ಅಡ್ಡಾಡ್ತೇವೆ ನಾವು ಅದೊಂದು ಕಾರ್ದಾಗ. ಅದಕ್ಕೆ ಅದು ಅಲ್ಲಿ ಹಳಿ ಮನೆ ತಕ ಐತ್ಲ, ಅಲ್ಲೊಂದು ಪಾರ್ಕಿಂಗ್ ಮಾಡ್ಬಿಡ್ಬೇಕ್ರಿ. ಗಪ್ಪ ಒಂದು ಕೆಲಸ ಮಾಡ್ನು ಏನ, ಒಂದು ಕಾರ್ ಮಾರೋನು ತಗೋರಿ. ಏನು ಮಾಡೋದೈತಿ ಎರಡೆರಡು ಕಾರ್ ತೊಗೊಂಡು? ನಮಗೇನು ಗಂಡು ಮಕ್ಕಳು ಯಾರು ಏನು? ಹಾಂ, ಇರಕ್ಕೆ ಹೋಗ್ಬೇಕು ಹೆಣ್ಮಗಳವ. ಹೆಂಗಂತೀರಿ? ಹಾಂ.
ನೋನು ತಗೋರ. ಮತ್ ನೀನೆಲ್ಲ ಅಂದಕಿ ಹಾ ಒಂದ್ ಕಾರ್ ಐತಿ ಬ್ಯಾಡ ಅಂದ್ರೆ ಕೇಳಿಲ್ಲ. ಇನ್ನೊಂದ್ ಕಾರ್ ತಗೋನು ಇನ್ನೊಂದ್ ಕಾರ್ ತಗೋನು ಮಾರಿ ಅವ್ವ ಮಗಳ ಕೂಡಿ ಈಗ ಮಾರಾಕೂತೀರನ? ಹ್ಮ್ ನೋನು ತಗೋ. ಮತ್ ಇತ್ರ ಏನ್ ಮಾಡೋದೈತಿ? ಕೇಳಾಕ ಹಸ್ತೀನಿ ತಗೋ ಯಾರಿಗ್ರಿ.
ಹ್ಞೂ ಸರಿ.
ಹ್ಞೂ ಬಂದ್ರ ದಿಮಾಕ್ ಮಾಡ್ಕೋತ ಕಾಂತವ. ಕೇಳೋಣಿಲ್ಲ ಮದುವೆ ವಿಷಯ ಏನಾತು ಅಂತಂದು. ಎಷ್ಟು ಜಂಬ ಕೊಚ್ಕೊಳತ್ತೇವಲ್ಲ, ನನ್ನ ಮಗಳ ಮದುವೆ ಹಂಗೈತಿ ಹಿಂಗೈತಿ ತಂದು ಕೇಳತನ. ಕಾಂತ, ಈಗ ಬಂದೇನಾ?
ಹೂರ, ಈಗ ಬಂದಿ ನೋಡ. ನೀ ಏನು ಈ ಕಡೆ?
ನಾ ಹಂಗೆ ಅಡ್ಡಾಡ್ಕೋತ ಬಂದಿನಿವ. ಮನ್ಯಾಗ ಕೂತ್ ಕೂತ್ ಕೆಟ್ಟ ಬೇಸರ ಆಗತ್ತಿತ್ತ. ಮತ್ತೆ ಏನು ಮಾಡಲಿ, ಹಂಗೆ ಅಡ್ಡಾಡ್ಕೋತ ಹೊಂತೀನಿ. ಹಂಗೆ ನಿನ್ನ ನೋಡಿನವ, ಅದಕ್ಕೆ ಮತ್ತೆ ಮಾತಾಡ್ಸಿನಿ ನೋಡ.
ಓ ಹೌದನಾ? ಹ್ಞೂ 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 ಮತ್ತ ಆರಾಮದೇನಾ?
ಹ್ಞೂ ಅವ್ವ, ಆರಾಮದ ನೋಡ. ನೀ ಆರಾಮದಿಲ್ಲ?
ಹ್ಞೂ ಆರಾಮ ನೋಡುವ.
ಹ್ಞೂ ಮತ್ತೇನವ? ಹಾಂ, ಮದ್ವೆ ಗಟ್ಟಿ ಮಾಡೇ ಬಂದೇನ ಮಗಳದ? ಎಷ್ಟು ದಿನ ಹೋಗಿದ್ವ? ಅಲ್ಲೇ ತಿಕಾನಿ ಊರಿದ್ದೇನೇನು ತವ್ರ ಮನ್ಯಾಗ? ಹಾಂ.
ಹಂಗೇನಿಲ್ಲ, ನಮ್ಮ ಅಣ್ಣನ ಮಗಂದ ಮದುವೆ ಫಿಕ್ಸ್ ಆಯ್ತಾ, ಅದ ಹುಡುಗಿನ ನೋಡೋದಾ, ಅನ್ನ ಹಾಕಿ ಬರೋದಾ ಎಲ್ಲ ಕಾರ್ಯಕ್ರಮ ಇದ್ದು, ಅದಕ್ಕೆ ಎಲ್ಲ ಮುಗಿಸ್ಕೊಂಡ ಬಂದು ನೋಡ.
ಓ ಹೌದನಾ, ಚಲೋ ಆಯ್ತು ತಗೋ. ಯಾವ ಊರ್ದು ಹೆಣ್ಣ?
ಏ ಅದ ಊರ್ದು. ನಮ್ಮ ಅಣ್ಣನ ಮಗ ಆ ಒಂದು ಹುಡುಗಿನ ಇಷ್ಟಪಟ್ಟಿದ್ದ, ಅದ ಹುಡುಗನ ನಾನು ಕೇಳ ಹುಡುಗನ ಅಂತಂದ ಹುಡುಗಿನ ಇಷ್ಟಪಟ್ಟಿದ್ದ, ಅದ ಹುಡುಗಿನ ಮದುವೆ ಮಾಡ್ಕೊಳತನವ.
ಓ ಹೌದನಾ? ಹ್ಞೂ ಹ್ಞೂ ಮತ್ತು ನಿನ್ನ ಮಗನ ಕೊಡ್ಬೇಕಂತ ಮಾತಾಗಿತ್ಲ? ಹಾಂ, ನೀ ಯಾಕ ಇಪ್ಪತ್ತು ಸತಿ ಅಂತಿದೀವ? ಹಾಂ, ನಮ್ಮ ಅಣ್ಣನ ಮಗನ ನನ್ನ ಮಗನ ಕೊಡಕಿದ ನನ್ನ ಮಗನ ಕೊಡಕಿದನತ. ಏನಾತ? ಯಾಕ ಬ್ಯಾಡ ಅಂದ್ರೇನ?
ಅಯ್ಯ, ನಮ್ಮ ಅಣ್ಣ ಎಲ್ಲಿ ಬ್ಯಾಡ ಅಂತಾನು? ಅವ ನಮ್ಮ ಅಣ್ಣನ ಮಗ ಆ ಹುಡುಗಿನ ಇಷ್ಟಪಟ್ಟಿದ್ಲ, ಮದುವೆ ಮಾಡ್ಕೊಂಡ್ರೆ ಅಕ್ಕಿನ ಮಾಡ್ಕೋತಾನಂತ ಅಂದ ಬೆನ್ ಹತ್ತಿದಾನವ. ಏನು ಮಾಡೋದ? ಹ್ಞೂ ನಾ ಬಿ ಇರ್ಲತ್ತ ಅಂದ ಕೈ ಬಿಟ್ಬಿಟ್ನಿ. ನಮಗೇನು ಕಮ್ಮಿ ಆಗೈತಿ? ಹಾಂ, ಬೇಕಾದಂಗೆ ಆಸ್ತಿ ಐತಿ, ಒಬ್ಬಕ್ಕೆ ಮಗ, ಯಾರು ಬೇಕಾದ್ರೆ ಎಂಥ ಬೇಕಾದ್ರೆ ನನ್ನ ಮಗನ ಮಾಡ್ಕೊಂಡು ಹೋಗ್ತಾರೆ.
ಓ ಹೌದನಾ? ಹ್ಞೂ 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 ಇಲ್ಲ ತಗೋ, ಮತ್ತೆ ಇನ್ನೇನು ಮಾಡೋದ? ಇದ ಈಗಿನ ಕಾಲದ ಹುಡುಗರ ಇದು ಲವ್ವ ಗಿವ್ವ ಏನೇನು ಮಾಡ್ಕೋತ ಕುಂತಾವ. ಹುಡುಗರು ಮಾಡೋ ಸಂಬಂಧ ಅವು ಅಪ್ಪ ಅನ್ಭವಿಸ್ಬೇಕು ಅಷ್ಟ. ಇಲ್ಲ ತಗೋ. ಹ್ಞೂ ಮತ್ತು ಹುಡುಗಿ ಕಡೆ ಏನ ಫುಲ್ ಜೋರು ಐತನ ಪಾರ್ಟಿ? ಹಾಂ, ಫುಲ್ ಸಾವ್ಕಾರ ಇದ್ದಿರ್ಬೇಕು ಬಿಡ.
ಅಯ್ಯ, ಎಲ್ಲಿ ಸಾಕಾರ ಹಚ್ಚಿ ನೀನು? ಏನು ಮಾಡೋದ? ಛೇ, ಹೇಳಾಕ ನಾಚಿ ಬಂದಂಗೆ ಆಗೈತೆ ನನಗೆ. ಏನ ಏನೂ ಇಲ್ಲ ಅವತ್ತು ಯಾಕ ಏನು ಬಿಕಾರಿ ಬಿಕಾರಿ ಇದ್ದಂಗೆ ಅದಾವ. ನಮ್ಮ ಅಣ್ಣನ ಮಗ ಹೆಂಗೆ ನಾವು ಹುಡುಗಿನ ಇಷ್ಟಪಡಕತ್ತೋ ಏನು? ಹಾಂ, ಅದ ಮಿಡಲ್ ಕ್ಲಾಸ್ ಹುಡುಗಿಯರ ಇದ ಏನಂತಾರ, ಅದು ಗುಣಾನ ಅಂತದ್ ಇರ್ತೈತೆ ಹೊಲಸು. ಯಾವ ಸಾಕಾರ ಇರ್ತಾವಲ್ಲ ಹುಡುಗರ ಅಂಥವು ನೋಡ್ತಾವು, ಇಷ್ಟಪಡ್ತಾವು, ತಲೆ ಕೆಡಿಸ್ತಾವ ಹುಡುಗರಿಗೆ. ಹಂಗೆ ಮಾಡಿ ಸಾಕಾರ ಮನೆಗೆ ಬಂದು ಸೇರ್ತಾವ.
ಅಯ್ಯೋ ನೀನು ಏನು ನೀ ಮಿಡಲ್ ಕ್ಲಾಸ್ ಹುಡುಗರಿಗೆ ಹಿಂಗೆಲ್ಲ ಮಾತಾಡ್ತಿಲ್ಲ? ಹಾಂ, ಯಾಕೆ ಇಲ್ಲಾಗ್ಯಾವನ?
ನೀನು ಎಲ್ಲ ಹುಡುಗಿಯರು ಹಂಗೆ ಇರ್ತಾರೇನ? ಹಂಗೆ ನಿಲ್ ತಗೋ, ನೀನು ತಿಳ್ಕೊಂಡಿ ಹಂಗೆ. ನಿನಗೆ ಹೊಟ್ಟಿ ಉರಿ ಯಾಕೆ ಹೇಳು? ಹಾಂ, ನಿನ್ನ ಮಗಳನ್ನ ಮಾಡ್ಕೊಲಿಲ್ಲ ಅವ ನಾನು ಹಂಗಂತಿ. ಏನು ಎಲ್ಲ ಹುಡುಗರು ಹಂಗೆ ಇರಂಗಿಲ್ಲ, ಎಲ್ಲ ಹುಡುಗರಿಗೂ ಹಂಗೆ ಹೆಸರು ಇಟ್ಕೋತ ಕುಂದ್ಬ್ಯಾಡ ನೀ. ಏನು ಇಕ್ಕಿಂತಾಕ ಒಂದು ರೊಕ್ಕ ಬಂಗಾರ ಇದ್ದಂಗೆ ಮಾತಾಡ್ತಾ. ಅಯ್ಯ ನೀನು ಹೋಗಿ ಹೋಗ ಶಾನೆ ಅದಿ, ಹುಡುಗಿಯರಿಗೆ ಹೆಸರು ಇಡ್ತಾ.
ಅಯ್ಯ, ನಾ ಏನ್ ನಿನ್ನ ಮಗಳಿಗೆ ಅಂದಿಲ್ಲ ತಗೋ, ನೀ ಯಾಕೆ ತಲೆ ಕೆಡ್ಸ್ಕೊಳತಿ? ಓಹೋಹೋ, ನೀ ಹಂಗೆ ತಿಳ್ಕೊಂಡೇನ? ಇಲ್ಲವ, ನಾ ನಿನ್ನ ಮಗಳಿಗೆ ಅಂದಿಲ್ಲ. ನಿನ್ನ ಮಗಳು ಹೆಂಗೆ ನೋಡು, ಸಾಕಾರ ಇದ್ದವನ ಲವ್ ಮಾಡಿ ಮದುವೆ ಮಾಡ್ಕೊಂಡವು. ನಾ ಎಲ್ಲ ಅನ್ನತ್ತ ನಿನ್ನ ಮಗಳಿಗೆ? ಆ ಹುಡುಗಿನ ಇನ್ನ ನೀ ಯಾಕೆ ಅದನ್ನ ನಿನ್ನ ಮನ್ ಮಗಳಿಗೆ ಅಂದ ತಿಳ್ಕೊತೀಯ?
ಅಯ್ಯೋ ಅಡ್ಬೀತಿ, ಎಷ್ಟು ಇರ್ಬೇಕು ನಿಂಗೆ? ಹಾಂ, ನಾ ಅಂದೇನ ನನ್ನ ಮಗಳಿಗೆ ಅಂದಿಯ ತಂದು? ಎಲ್ಲ ಹುಡುಗರಿಗೆ ಯಾಕಂತೀನಿ ಎಲ್ಲ ಹುಡುಗಿಯರಿಗೆ? ಹಾಂ, ನಿನ್ನ ಕಣ್ಣಿಗೆ ಏನಂತಾರಲ್ಲ ಅದ ಕಾಮ್ನಿದ್ದವ್ರ ಕಣ್ಣಿಗೆಲ್ಲ ಕಾಣೋದೆಲ್ಲ ಹಳದಿನ ಆತ ಹಂಗೆ ನಿನ್ನ ಕಣ್ಣು. ರೊಕ್ಕ ಆಸ್ತಿ ಅನ್ನೋ ಮೋಹ ನಿನಗೆ ಅನಾನ ಹಿಂಗೆ ಮಾಡಾತೀನಿ. ಇರ್ಲಿ ಇರ್ಲಿ, ಈಗ ನಮ್ಮ ನಿನ್ನ ಟೈಮ್ ಐತೆ, ಮಾಡತಿ ಮಾಡ, ಎಷ್ಟು ಮಾಡ್ತಿ ಮಾಡ. ಕೇದಿಲ್ಲೋ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಆತ. ನಂದೇನು ಹೇಳ್ತಿ, ನಿನ್ನ ಮಗಳು ನೋಡೋ ಹೋಗು. ಬೆಳಗಿಂದ ಯಾರ್ಯಾರೋ ಬಂದು ಬಂದು ಹೊಂಟಾರ ಮನ್ಯಾಗ, ವಿಚಾರ ಮಾಡಿದಾರ ನಿನ್ನ ಮಗಳದ್ ನೋಡೋ ಹೋಗು.
ಏ ಏನ ಏನು ಬೊಗಳಾತೀನಿ? ಹಾಂ, ಏನು ನಿನ್ನ ಮಾತಿನ ಅರ್ಥ? ಯಾರ್ಯಾರೋ ಬಂದು ಹೋಗತ್ತಾರಂದ್ರ? ಹಾಂ, ಏನು ಮ್ಯಾಲ್ಗೆ ಬಿಗಿ ಹಿಡ್ದು ಮಾತಾಡ್ ನೀ?
ಅಯ್ಯ, ಈಗ ನೀ ಯಾಕೆ ಅಪಾರ್ಥ ಮಾಡ್ಕೋತೀಯ? ನಾ ಯಾರ್ಯಾರೋ ಹಂಗೆ ಅಂದಿಲ್ಲ, ಆ ರೀತಿ ಅಂದಿಲ್ಲ. ಯಾರ್ಯಾರೋ ಹುಡುಗಿಯರ ಹುಡುಗರ ಬಂದು ಬಂದು ಹೊಂಟಾರು ನೋಡೋಗು ನೀ. ನೀ ಯಾಕೆ ಹಿಂಗೆ ತಿಳ್ಕೊತೀಯ?
ಹಾಂ, ನೀ ಹಂಗ ಅಂದಿ, ಅದಕ್ಕೆ ನಾ ಹಿಂಗೆ ತಿಳ್ಕೊನಿ.
ಹ್ಞೂ, ನೀನು ಅವಾಗ ಹಂಗಂದು, ಅದಕ್ಕೆ ನಾನು ಹಿಂಗೆ ತಿಳ್ಕೊಂಡಿನಿ, ಗೊತ್ತಾತು? ಹೋಗಿ ಹೋಗಿ ನೋಡೋ ಹೋಗಿ ನಿನ್ನ ಮಗಳ ಪರಿಸ್ಥಿತಿ. ದೊಡ್ಡ ಬಂದ್ಬಿಟ್ಲಿಲ್ಲಿ ಮಿಡಲ್ ಕ್ಲಾಸ್ ಹುಡುಗಿಯರ ಬಗ್ಗೆ ಮಾತಾಡಕ್ಕೆ. ನಿನಗೇನು ಗೊತ್ತಿತ್ತು ಮಿಡಲ್ ಕ್ಲಾಸ್ ಹುಡುಗಿಯರ? ಹಾಂ, ನಿಯತ್ ನಿಯತ್ನಿಂದ ಬದುಕ್ತಾರ ಮಿಡಲ್ ಕ್ಲಾಸ್ ಹುಡುಗಿಯರ, ಗೊತ್ತೈತೇನ? ನಿಯತ್ತಿಗೆ ತಲಿಪಾಗ್ತಾರ. ನಿನ್ನ ಮಗಳ ಗತೆ ಅಲ್ಲ, ಫ್ಯಾಷನ್ ಮಾಡ್ಕೋತ ಕುಡ್ಕೋತ ಅಡ್ಡಾಡಂಗಿಲ್ಲ ಹುಡುಗಿಯರ. ಹೋಗಿ ಹೋಗ, ಬಂದವೇಲಿ ದಿಮಾಕ್ ಮಾಡ್ಕೋತ ಹೇಳಾಕ.
ಅಯ್ಯ, ಏನಿದು ಐತ್ ಮುದುಕಿದ? ಗಪ್ ನಿತ್ಯಕಿನ್ ಕರೆದು ಮಾತಾಡ್ಸಿ. ಹಾಂ, ನನ್ನ ಜೊತೆ ಜಗಳ ಮಾಡಿ ಹೋತಲ್ಲ ಇದ. ಎಷ್ಟು ಇರ್ಬೇಕು ಈ ಮುದುಕಿಗೆ ಸೊಕ್ಕ? ಅಲ್ಲ, ಈಕೇನದ ನನ್ನ ಮನೆಗೆ ಯಾರ್ಯಾರು ಬರತ್ತಾರ? ಏನಿದ್ ಮಾತಿನ ಅರ್ಥ? ಕೇಳತನ್ನಿಲ್ಲಕಿನ. ಇನ್ನೊಮ್ಮೆ ಏನ್ರ ಈ ಕಡೆ ಬಂದಿ ನಿನ್ ಮತ್ತೆ ನೋಡ.
ಏನ ಇದ ನಿಮ್ಮ ಅಪ್ಪಂದ್ರ ಹೋದಲ್ಲ ಹೋಗ, ನಾ ಬರೇಕೆ, ನೀ ಯಾವಕ್ಕೆ ಕೇಳಕ್ಕೆ ನಂಗೆ? ಹಾಂ, ನಕ್ರ ಮಾಡ್ತಾಳ ನೀನು. ಇದು ಯಾರ ಮುಂದ್ರೆ ಹಚ್ಚ ಆತ, ಈ ನನ್ನ ಮುಂದೆ ಹಚ್ಚಕ್ಕೆ ಹೋಗ್ಬೇಡ. ಹೋಗಿ ಹೋಗಿ ನೋಡು ಹೋಗ, ಏನು ನಡ್ದೈತಿ ಒಳಗೆ.
ಏ ಏ, ನಾಯಿ ಅಂತಿಕ್ನ ನಾಯಿ ಅಂತಿಕ್ನ, ಬಾ ಇಲ್ಲಿ ಒಳಗ್ ಬಾ. ರೀ ಯಾಕ್ರಿ? ಹಾ, ಹಂಗ್ಯಾಕ ಅನ್ನತ್ತೀರಿ ನಂಗೆ? ಏನ್ ನಿನಗಂದಲ್ದೆ ನಿಮ್ಮಪ್ಪ ಅಂತಾರ. ನೋಡ್ಬಾ ನಿನ್ ಮಗ ಎಂತ ಬುದ್ಧಿ ಕಲ್ಸಿದಿ. ಬಾ ಇಲ್ಲಿ ನೋಡ್ಬಾ, ನಿನ್ ಮಗ ನೋಡ್ಬಾ, ಆಕಿನ ವ್ಯವಸ್ಥೆ ನೋಡ್ಬಾರ ಬಾ. ಯಾಕ್ರಿ ಏನಾತು ನಿನ್ನ ಅವನ ಇನ್ನ ಯಾಕ್ರಿ ಏನಾತು ಅನ್ನೋದ್ರಗಾದಿ? ಬಾ ಇಲ್ಲಿ ಗಂಡಸಾಗಿ ನಾ ಇನ್ನ ಒಂದ್ ದಿನ ಬಿ ಚಟ ಮಾಡಿಲ್ಲ, ಕುಡ್ದಿಲ್ಲ. ನಿನ್ನ ಮಗಳ ಕುಡಿದ್ ಹೆಂಗ್ ಬಿದ್ದಾಳ ನೋಡ್ಬಾ ಇಲ್ಲಿ. ಏನ ಕುಡಿದಾಳು ರೀ? ಏನ್ ಹೇಳ್ತೀರಿ? ಬಾರ ನೋಡ್ಬಾ ಒಳಗ.
ಪ್ರೀತಿ, ಏ ಪ್ರೀತಿ.
ಯಾರ ಮಕ್ಕಳಕ್ಕೂ ಬಿಡಂಗಿಲ್ಲ.
ಹ್ಮ್ ಎಬ್ಬಸ್ ಹೋಗು ನಿನ್ ಮಗಳನ್ನ.
ಅಯ್ಯೋ ನಿಲ್ರಿ, ನೀವು ಹಿಂಗೆ ಸಿಟ್ಟಾಗಕ್ಕೆ ಹೋಗ್ಬೇಡ್ರಿ. ಪಾಪ ಏನ್ರಿ ಟೆನ್ಷನ್ಲೆ ಕುಡ್ದಿರ್ಬೇಕು ತಗೋ, ನೋಡ್ತೇನ.
ಏನ ಟೆನ್ಷನ್? ಎಂತ ಟೆನ್ಷನ್ ಆಕಿಗೆ? ಹಾ, ನಿನ್ನ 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 ತಲಿ ಮೇಲೆ ಇಟ್ಕೊಂಡು ಸಲಿಗೆ ಕೊಟ್ಟೆ ಆಕಿಗೆ. ನಿನಗ್ ನಿನಗ್ ಪೈಲ ಚಪ್ಪಲ್ಲೇ ಬರ್ಬೇಕು.
ಏನಪ್ಪ ನಿನ್ನ ಛೇ. ಪಿಂಕಿಯ, ಯಾ ನಿಮ್ಮ ಮಮ್ಮಿ ಬಂದನ ಹೇಳವ, ಏನಾತು? ಕುಡ್ದಿ?
ಇನ್ನ ಕುಡುದ್ದಿ ಅಂತ ಕೇಳ್ತಿ, ವಾಸ ಬರ್ವಾತ ನಿಂಗ.
ಅಯ್ಯೋ ರೀ, ಸ್ವಲ್ಪ ಸುಮ್ಮ ಇರ್ತೀರಿ, ಆಕಿ ನೆಪ್ಸ್ಕೊಂಡು ಕರ್ಕೊಂಬರ್ತೀರಿ, ನೀವು ಹೊರಗೆ ಕುಂದ ಹೋಗ್ರಿ.
ಏನಾರ ಮಾಡ್ಕೊ, ನೀ ಅದಿ ಆಕಿದಾಳ.
ಪಿಂಕಿ ಹೇಳವ, ನನ್ನ ಮಗಳು ಶಾನ್ಯ, ಹೇಳವ.
ಏನ್ ಮಮ್ಮಿ ಏನಾಯ್ತು? ಆರಾಮ್ ಮಕ್ಕಳಕ್ಕೂ ಬಿಡಂಗಿಲ್ಲ. ಛೇ, ಅದ್ ದಿನ ಅವು ಟೆನ್ಷನ್ ಕೊಟ್ಟ, ಈಗ ನೀವು ಟೆನ್ಷನ್ ಕೊಡ್ತಿ. ಏನ್ ಮಮ್ಮಿ?
ಏನು ಪಿಂಕಿ ಇದ? ಹಾಂ, ಕುಡ್ದಿ ಯಾಕ ಹಿಂಗ್ಯಾಕದಿ? ಹೇಳವ ಹೇಳ, ಹಿಂಗ ಮಾನಸಿಕ ಆಗ್ಬೇಡ ಹೇಳ.
ಮಮ್ಮಿ ಯಾವಾಗ ಬಂದಿ ನೀನ? ಹಾಂ, ನೀ ಯಾಕೆ ಬರಕ್ಕೆ ಹೋದಿ? ನಾ ಎಷ್ಟು ಚಂದ ಪಾಲ್ಟಿ ಮಾಡ್ಕೊತ ಆರಾಮಿದ್ದೀನಿ. ನನಗೆ ನೀವು ಯಾರು ಬೇಡ, ನಾ ಒಬ್ಬಕ್ಕೆ ಇರ್ಬೇಕು.
ಅಯ್ಯೋ ಹುಚ್ಚುಡ್ಗಿ, ಏನಾದವ ನಿಂಗ? ಯಾಕೆ ನೀ ಹಿಂಗಾದಿ? ಹಾಂ, ನಿಂಗೆ ಮಾಮ ಸಿಗಂಗಿಲ್ಲ, ಮರ್ತು ಬಿಡವನ. ಯಾಕ ಮಗಳ, ಅವ್ನು ನೀ ಇಷ್ಟ ಇಲ್ಲ ಅಂತ ಬ್ಯಾರೆದಕ್ಕಿನ ಮದುವೆ ಮಾಡ್ಕೊಳತನವ. ನಿನಗೇನು ಕಮ್ಮಿ ಆಗೈತವ ಮಗಳ? ಹಾಂ, ನಿಂಗೆ ಏನು ಕಮ್ಮಿ ಆಗೈತಿ? ಹಾಂ, ನೋಡಕ್ಕೆ ಎಷ್ಟು ಚಂದದಿ, ಬೇಕು ಬೇಡ ಎಲ್ಲ ಆಸ್ತಿ ಐತಿ ನಿಂಗೆ. ಅವ ಯಾಕೆ ಬೇಕು ನಿಂಗೆ? ಅವನಕ್ಕಿಂತ ಚಲೋ ಹುಡುಗನ ಹುಡುಗಿ ನಾ ಮದುವೆ ಮಾಡ್ತಾನವ ನನ್ನ ಮಗ ನಿಂಗೆ. ನೀ ಯಾಕೆ ಹಿಂಗೆ ಮಾಡಕ್ಕೆ ಹೋಗ್ಬೇಡ.
ಇಲ್ಲ, ನಂಗೆ ಮಾಮನ ಬೇಕು. ನಂಗೆ ಮಾಮ ಸಿಗ್ಲಿಲ್ಲ ಅಂದ್ರೆ ನಾ ಯಾರನ್ನೂ ಮದ್ವೆನೂ ಮಾಡ್ಕೊಳಂಗಿಲ್ಲ. ನಾ ಹಿಂಗೆ ಜೀವನ ಪರ್ಯಂತ ಹಿಂಗೆ ಇರಕ್ಕೆ.
ಏ ಹುಚ್ಚುಡುಗಿ, ಹಿಂಗೆ ಮಾತಾಡಕ್ಕೆ ಹೋಗ್ಬೇಡ. ಏನು ಹೇಳ್ಬೇಕಂತನ್ನ, ಈಗಿನ ಕಾಲದ ಹುಡುಗಿಯರು ಹೆಂಗೆ ಅಬ್ದೆ ತೆಗಿರ್ತಾರ. ನೀವಿಲ್ಲಂದ್ರೆ ಇನ್ನೊಬ್ಬಂತಂದ ನಿನಗೇನಾಗೈತಿ ಬ್ಯಾನಿ? ಅವ ಬೇಕಂತ ಕೂತಿಯಲ್ಲ. ಹಾಂ ಬಿಡ, ಏನು ಅವೇನು ಚಂದನು, ಅವ್ನು ಹೋಗಿ ಹೋಗಿ ಮದುವೆ ಮಾಡ್ಕೋತಾ ಆತ. ನಾ ಏನೋ ನಮ್ಮ ಅಣ್ಣನ ಮಗ ಆಸ್ತಿ ಎಲ್ಲ ನಮಗ ಬರ್ತೈತ್ಲ ಅಂತ ನಾ ಒಂದು ವಿಷಯಕ್ಕೆ ನಿನ್ನ ಮದುವೆ ಮಾಡ್ಕೊಳಕ್ಕೆ ಮದುವೆ ಮಾಡ್ಕೊಳಕ್ಕೆ ಅಂತ ಹೇಳಿದ್ದೆ. ನೀನ ಇಷ್ಟು ಹಚ್ಕೊಂಡಿ ಅವನ, ಮರ್ತ್ ಬಿಡ ಅವನ.
ನಾಯಿ ಅಂತಿಕ್ನ ನಾಯಿ ಅಂತಿಕ್ನ ಈಗ ಮರ್ತ್ ಬೀರಂದ್ರ ನೀ ನೀ ಪೈಲ ಚಲೋ ಇಲ್ಲ, ಆಕಿಗಂದ ಏನು ಉಪಯೋಗ? ಸಣ್ಣಾಗಿತ್ತಾಗಿಂದ ತಲೆಯಾಗ ತುಂಬಿ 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 ಆಕಿನ ಹುಚ್ಚ ಮಾಡಿದೀನಿ. ಏನ್ ಆಸ್ತಿ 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 ಅಂತ ಸಾಯ್ತೀನ? ಆ ನಿಮ್ಮ ಅಣ್ಣನ ಮಗನ ಆಸ್ತಿ ಸಂಬಂಧ ನನ್ನ ಮಗನ ಮದುವೆ ಮಾಡ್ಕೊಳತ್ತಿದ್ದೀನಿ ನೀನ. ಹಾ, ಆಸ್ತಿ ತಗೊಂಡೇನ ಹೋಗುದ್ನ್ಯಾಗ ತಗೊಂಡ್ ಹೋಗಿದ್ದೇನ ಸತ್ತ ಮೇಲೆ? ಹಾ, ನಿನ್ನ ಹೆಣ ಚಂದ ಮಾಡ್ಲಿ. ಆಸ್ತಿ ಸಂಬಂಧ ನನ್ನ ಮಗಳ ಜೀವನ ಹಾಳು ಮಾಡಿದ್ಲ್ಯಾಕ ನೀನ? ಹಾ, ನನ್ನ ಮಗಳು ಹೆಂಗ ಬಂಗಾರ ಬಂಗಾರದಂಗಿತ್ತು ನನ್ನ ಮಗಳು. ಪಾಪ ನನ್ನ ಮಗಳು ಶರೆ ಕುಡಿಯೋ ರೇಂಜಿಗೆ ಬಂದಳು. ನಿನ್ನ ಸಂಬಂಧ ಆಗಿದ್ದೆಲ್ಲ. ನೀ ಸುಮ್ಮನೆಗೆ ಏನ್ರ ಸಾಲಿ ಕಲ್ಸಿದ್ದೆ ಅಂದ್ರ ಹಿಂಗ್ಯಾಕ್ ಆಗ್ತಿತ್ತು? ಹ್ಮ್
ಪಪ್ಪ, ಮಮ್ಮಿನ ಯಾಕೆ ಭಯಾತಿರಿ? ಮಮ್ಮಿನ ಭಯಕ್ಕೆ ಹೋಗ್ಬೇಡ್ರಿ. ಮಮ್ಮಿಂದ ಏನೂ ತಪ್ಪಿಲ್ಲ, ನಾನು ನಾ ಸರಿ ಇಲ್ಲ ಪಪ್ಪ. ನಮ್ಮ ಮಾಮನ ಭಾಳ ಅಂದ್ರೆ ಭಾಳ ಲವ್ ಮಾಡತ್ತೇನೆ ಪಪ್ಪ. ನಂಗೆ ಮಾಮ ಬೇಕ, ನಂಗೆ ಮಾಮ ಬೇಕ.
ಛೇ, ಏನ್ ಏನ್ ಹೇಳುದೇನ್ ಇದಕ್ಕ? ಅವ್ ನೋಡಿದ್ರ ಆ ಹುಡುಗಿನ ಮದ್ವಿ ಮಾಡ್ಕೋ ಆತನ ಇಷ್ಟಪಟ್ಟು ಅವಂಗ್ರೆ ಹೆಂಗ್ ಮಾಡ್ಕೋಬೇಡ ಅನ್ಲಿ, ನನ್ ಮಗಳಿಗೆ ಹೆಂಗ್ ಸಮಾಧಾನ ಮಾಡ್ಲಿ? ಏನ್ ಒಂದು ಅಂದ್ರ ಒಂದು ತಿಳಿಯಕ್ ಆಗತ್ ನನಗಂತೂ. ಛೇ.
ಯಾಕ ಪಿಂಕಿ ಹಿಂಗೆಲ್ಲ ಮಾತಾಡತಿ? ಹಾಗೆಲ್ಲ ಏನು ಆಗಂಗಿಲ್ಲ, ಗಪ್ಕೊಂಡು ಏನು ಹೇಳಿ ಅಂತ ನಾನು ನಿನಗೆ ಏನು ಹೇಳ್ಬೇಕಂತನೂ ಗೊತ್ತಾವತ್ ನನಗಂತೂ.
ಮಮ್ಮಿ ಮಮ್ಮಿ ನೀನ ಅಂತಿದ್ದಲ್ಲ, ಆ ಸಣ್ಣಾಗಿತ್ತಾಗಿಂದ ಮಾಮನ್ ಮದ್ವೆ ಮಾಡ್ಕೊಳಕ್ಕೆ ಮಾಮನ್ ಮದ್ವೆ ಮಾಡ್ಕೊಳಕ್ಕೆ ಇವ ನಿನ್ ಗಂಡ ಅಂತ ನೀನ ಇಲ್ಲದೆಲ್ಲ ಆಸೆ ಹುಟ್ಟಿಸಿದಿ ನಂಗೆ. ಈಗ ನೋಡಿದ್ರ ಅವು ನಿಂಗೆ ಸಿಗಂಗಿಲ್ಲ, ಮರ್ತು ಬಿಡು ಅಂತಿ. ನಾ ಹೆಂಗೆ ಮರೀಲಿ ಹೇಳ ನೋನು? ಅದೆಲ್ಲ ನಂಗೆ ಗೊತ್ತಿಲ್ಲ. ನಂಗೆ ಮಾಮ ಬೇಕಂದ್ರೆ ಬೇಕು. ಮಾಮ ನಂಗೆ ಸಿಗ್ಲಿಲ್ಲ ಅಂದ್ರೆ ನಾ ಅಂತೂ ಬದುಕಂಗಿಲ್ಲ.
ಅಯ್ಯೋ ದೇವ್ರ, ಏನಾತಪ್ಪ ಈ ಪರಿಸ್ಥಿತಿ ನನ್ನ ಮಗಳದ. ಛೇ, ಏನ್ ಮಾಡ್ಬೇಕಪ್ಪ ಒಂದು ಗೊತ್ತಾಗವಾತು. ಹೇ ಏನ ಅಕ್ಕಿ ಪೈಲಾ ಬಸಲಾ ಕರ್ಕೊಂಡು ಹೋಗಿ ತಂಪು ನೀರ್ಲ ಜಾಗ ಮಾಡ್ಸ್, ಕುಡ್ದಿದ್ದೆಲ್ಲ ಇಳಿತೈತಿ. ಆಮೇಲೆ ಏನ್ ಮಾಡ್ಬೇಕಂತ ನನಗೆ ಗೊತ್ತೈತಿ. ಏನ
ಅಲ್ಲ ರೀ, ಏನು ಮಾಡೋದ್ರಿ ಈಗ? ಈಗ ಹಿಂಗೆ ಅನ್ನತಾಳು ಏನು, ನನಗಂತೂ ಒಂದು ತಲೆ ನಡಿವತ್ತಪ್ಪ.
ಮಾಡಿರ್ತಿದ್ಯಲ್ಲ ಹೇತ್ರಾದಿ ಎಲ್ಲ ಹೇತ್ರಾದಿ ನೀನ ಮಾಡಿದಿ. ಏನ್ರಿ ಒಂದ್ ಮಾಡ್ನು ಹೋಗಿ, ನಮ್ಮ ಹೇಳಿದಷ್ಟು ಮಾಡೋ ಹೋಗ ಮೊದಲ.
ಆಯ್ತು ತಗೋರಿ, ನನ್ನ ಯಾಕೆ ಬೈತೀರಿ? ನಾ ಏನು ಬೇಕಂತ ಮಾಡಿನೇನ? ಹಿಂಗೆ ಏನೋ ಒಂದು ಆಸೆಲೆ ಮಾಡಿನಲ್ಲ, ನನ್ನ ಮಗಳ ಜೀವನ ಚಲೋ ಆಗ್ತೈತಿ, ನಮ್ಮ ಮನೆ ಮಗನ ಮದುವೆ ಮಾಡ್ಕೊಂಡ್ರೆ ಮನೆ ಮನ್ಯಾಗ ಆಗ್ತೈತಿ, ಏನ್ರ ಆದ್ರ ಮಾಯರ ಕೇಳಕ್ಕೆ ಬರ್ತೈತಿ ಅನ್ನೋ ಒಂದೇ ಒಂದು ಇದಕ್ಕೆ ನಾ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ ನಾತೀನಿ ಅಷ್ಟೆ. ಅದು ಬಿಟ್ಟರೆ ನನಗೇನು ಆಸ್ತಿ ಆಸ್ತಿ ಅಂತ ಆಸೆ ಇದ್ರಕಿಲ್ ತಗೋ, ನೀ ಏನು ಭಯಕ್ಕೆ ಹೋಗ್ಬೇಡ. ನಾನು ನನ್ನ ಮಗಳ ಭವಿಷ್ಯನ ನೋಡತ್ತೀನಿ ಅಷ್ಟೆ. ನನ್ನ ಮಗಳ ಭವಿಷ್ಯ ಚಲೋ ಇರ್ತೈತಲ್ಲ ಮನೆಗೆ ಮದುವೆ ಮಾಡ್ಕೋತ್ರ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹಂಗಂತೀನಿ ಅಷ್ಟೆ. ಅದು ಅಲ್ದ ನಮ್ಮ ಅಣ್ಣನೂ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂತಿದ್ದ ಮದುವೆ ಮಾಡಕ್ಕೆ ಮಗನ ಜೊತೆ. ಆದ್ರೆ ಏನು ಮಾಡೋದು, ದೊಡ್ಡ ಮಾತ್ಕುನ ಹಿಂಗೆ ಒಂದು ಹುಡುಗಿನ ಇಷ್ಟಪಡ್ತಾನಂತ ನಮಗೇನು ಕನಸು ಬಿದ್ದಿತ್ತು.
ಹ್ಮ್ ನಿಮ್ಮಂತವ್ರ ಸಂಬಂಧ ಹಿಂಗೆಲ್ಲ ಆಗ್ತೈತಿ ಮತ್ತ. ಹ್ಮ್ ಇದು ತಪ್ಪಂತ ಇನ್ನ ಯಾವಾಗ ಗೊತ್ತಾಕೈತಿ ಆಮೇಲೆ ನಿಮಗೆ? ಯಾಕ ಸಣ್ಣಾಗಿದ್ದಾಗ ಮಾತಾಡೋ ಕಾರಣ ಏನಿರ್ತೈತಿ? ಹಾ, ಅವಕ್ಕೆ ಏನು ಬುದ್ಧಿ ಇರ್ತೈತಿ, ಓ ಲದ್ದಿ ಇರ್ತೈತಿ, ಏನ ಏನ್ ಇರ್ತೈತಿ ಅಂತ ಮಾತಾಡ್ತೀರಿ ನೀವು? ಹ್ಮ್ ಸಣ್ಣಾಗಿದ್ದಾಗ ದೊಡ್ಡವ್ರು ದೊಡ್ಡವ್ರೆಲ್ಲ ನೀವು ಮಾತಾಡ್ಕೊಂಡ ಹಿಂಗೆ ಮಾಡಿರ್ತೀರಿ. ಅವು ದೊಡ್ಡ ಆದ್ಕುನ ಅವು ನಮ್ಮ ಮಾತು ಕೇಳ್ತಾವತ್ ಮಾಡಿದಿರಿ ನೀವು. ಹಾ, ಛೇ, ನೀವು ಏನು ಹೇಳ್ಬೇಕು ನಿಮಗೆ ಒಂದು ಗೊತ್ತಾಗೋಲ್ಲ ನನಗ. ಸಣ್ಣಾಗಿದ್ದಾಗ ಎಲ್ಲ ಮಾತಾಡಿ ಮಾತಾಡಿ ಆ ಹುಡುಗರ ಮನಸ್ಸಿನಾಗ ಪರಿಣಾಮ ಬರ್ತಾವ. ಹಾಂ, ಈಗ ನೋಡಿಗ ಮದ್ವಿ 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 ಅಂತ ಅಂದ್ರೆ ಸಣ್ಣಾಗಿತ್ತಾಗಿಂದ ಅವ ದೊಡ್ಡವಾದ್ಮೇಲೆ ಮನಸ್ಸಿಗೆ ಬಂದಾಗ ಒಂದ್ ಬ್ಯಾರೆ ಹುಡುಗಿನ ಇಷ್ಟಪಟ್ಟ. ಈಕಿ ಇವ ನನ್ನ ಗಂಡ ಆತ ಈಗ ತಿಳ್ಕೊಂಡ್ರು. ಏನ್ ಮಾಡ್ತೀರಿ? ಏನೋ ದೊಡ್ಡವ ಆದ್ಕುನ ದೊಡ್ಡ ಆದ್ಕುನ ಅವಾಗ ಮಾತಾಡ್ರಿ ನಡಿತೈತಿ, ಅವಾಗ ಕೇಳಾಕ್ ಬರ್ತೈತಿ. ಈಕಿನ ಮದ್ವಿ ಮಾಡ್ಕೋತೇನಪ್ಪ, ಇವನ್ ಮದ್ವಿ ಮಾಡ್ಕೋತೇನವ ಅಂತ ಅಂದ್ ಬುದ್ಧಿ ಇರಂಗಿಲ್ಲ. ಅವಾಗ ಎಲ್ಲ ಮಾತಾಡಿ ಖಾಲಿ ಆಗ್ತೀರಿ. ಈಗ ದೊಡ್ಡ ಆದ್ಕುನ ಹಿಂಗ ಆಗ್ತಾವೆಲ್ಲ.
ಹ್ಞೂ ಆಯ್ತು ತಗೋರಿ, ಈಗ ಮುಗಿಸ್ರಿ, ನಾ ನೋಡ್ತೇನೆ ನೀನು ಏನು ಆಕೈತಿ ನೋನು. ಇವಕ್ಕಿನ ಪೈಲ ಜಾಕ ಮಾಡಿಸ್ತೀನಿ, ನೀವು ಹೊರಗೆ ಹೋಗ್ರಿ.
ಹ್ಮ್ ಜಾಕ ಮಾಡ್ಸಿ ತಂಪು ನೀರ್ಲೆ ಮಜ್ಜಿಗೆ ಕೊಡು ಒಂದ್ ಗ್ಲಾಸ್ ಕುಡಿಲಿ, ನೋನು ತಾನ ನಶೆ ಇಳಿತೈತಿ ಏನ.
ಹ್ಞೂ ಸರಿ.